ಹಲೋ ಫ್ರೆಂಡ್ಸ್, ಎಲ್ಲಾರ್ಗೂ ನಮಸ್ಕಾರ. ಎಲ್ಲಾರು ಹೆಂಗದಿರಿ? ಆರಾಮದಿರಿ? ಫುಲ್ ಆರಾಮದಿರಿ ನೀವು, ನನಗೆ ಗೊತ್ತೈತಿ. ನಾವು ಆರಾಮದೇವಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ ನಾವು ಆರಾಮದೇವಿ. ನೀವು ಹೆಂಗದಿರಿ?
ನಾನು ಆರಾಮದೀನಿ.
ಆರಾಮದಿರಿ ಅಲ್ರಿ?
ಹ್ಞೂ, thank you sir,
Thank you so much.
ನನಗೂ ಕೇಳು ಅಣ್ಣ.
welcome.
ನೀವು ಆರಾಮದಿರಿ?
ನೆಗಡಿ ಆಗಿತ್ತು.
ನೀವು ಆರಾಮ ಇರ್ತೀರೋ? ನೀವು ಆರಾಮ ಇರ್ತೀರಿ. ಇವತ್ತು ಏನು ಮಾಡಾಕತ್ತೇವೆ ಅಂತಂದ್ರೆ ಸಣ್ಣ ಸಣ್ಣ ಶಾರ್ಟ್ Reels ಮಾಡಾಕತ್ತೇವ್ರಿ. ನಮ್ಮೂ ಅಲ್ರಿ, ಇವರು Reels ಮಾಡಾಕತ್ತೀವಿ. ಹೆಂಗೆ ಹೆಂಗೆ ಮಾಡ್ತೀವಿ ಅಂತೇಳಿ ತೋರಿಸ್ತೀವಿ, ಬರ್ರಿ. ಬಿದ್ದಿತ್ಲ ಅದ, ಇಲ್ಲೇ ಎಲ್ಲೇ ಕಳ್ಕೊಂಡಿಲ್ಲ ನಾನು. ಎಲ್ಲಿ ಕಳ್ಕೊಂಡೇನು ಏನು ಗೊತ್ತಾಗಲ್ತ. ಏನು ಕಳ್ಕೊಂಡಿ ಅಕ್ಕ ನೀನು? ಏನು ಕಳ್ಕೊಂಡಿ ಅಂತ ಹೇಳ, ನಾನು ಹುಡುಕ್ತೇನೆ.
ಅಯ್ಯೋ, ಅದು ಭಾಳ ತುಟ್ಟಿದೈತ್ಲ, ನಿನಗೆ ಗೊತ್ತಿಲ್ಲ ಅದ್ರ ವ್ಯಾಲ್ಯೂ ಎಷ್ಟೈತೆ ಅಂತಂದು. ಎಲ್ಲಿ ಬೀಳಿಸ್ಕೊಂಡೆ ನಾನು? ಇಲ್ಲ ಇಲ್ಲ.
ಅದ ಹೇಳಕ್ಕ, ಏನದ? ನಾನು ಹುಡುಕ್ತೇನೆ ಅಂತೀನಿ ನೀನು. ಏ ನೀವು ಹುಡುಕ್ಲಾ, ಸುಮ್ ಹುಡುಕ. ಮೊದ್ಲ ನನಗೆ ಸಿಗಾಕತ್ತಿಲ್ಲ ಅಂತೇಳಿ ಟೆನ್ಷನ್ ಹತ್ತೈತಿ ಇಲ್ಲಿ ಅಂತ ಹುಡುಕ್ತಿರ್ತೀರಿ, ಹುಡುಕ್ತೀರಿ, ಸ್ವಲ್ಪ ನೋಡ್ತೀರಿ.
ಏನ್ ಕಳೆದ ಅಂತ ಹೇಳಕ್ಕ ಅಂತ ಹೇಳ್ತಾರ ಅವರು.
ಇವ್ರದ್ದು ಕ್ಯಾಮ್ರಾ ನಾನ ಹಿಡಿಯಾಕತ್ತೇನೆ ನೋಡ್ರಿ ಇವತ್ತು. ಏನು ಮಾಡ್ತೀರಿ, ಕ್ಯಾಮ್ರಾ ಹಿಡಿಯು ಬಾಳೆ ಬಂತು. ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ. ಮೈಕ್ ನನ್ನ ಕಡೆ ಕೊಟ್ಟ ಅವ್ನು ಡೈಲಾಗ್ ಹೇಳಾಕತ್ತಾನ ನೋಡ್ರಿ.
ಏನಂತ ಹೇಳಕ್ಕ, ನಾನು ಹುಡುಕ್ತೀನಿ, ಹಂಗ್ಯಾಕ್ ಮಾಡಾಕತ್ತೀನಿ?
ನೀವು ಹೆಂಗಿದ್ರಿ ಇಬ್ರು? ಫಸ್ಟ್ ಸುಮ್ಮಿರ್ಲಾ, ಎಲ್ಲಿ ಕಳ್ಕೊಂಡಿ ಅಂತ ಹಿಂಗೆ ನೋಡ್ರಿ.
ಹ್ಮ್
ಹಾ ಅಂತ ಇಷ್ಟ ಮಾಡ್ರಿ, ಅಲ್ಲಿ ತೋರಿಸ್ತೇನೆ ಮತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟ್.
ಸುಮ್ನಿರ್ಲ. ಹಾ, ಇಲ್ಲ ಐತ್ ನೋಡು. ನಾ ಇದನ್ನ ಹುಡುಕಾತಿದ್ದೆ ಗೊತ್ತೇನ?
ತೋರಿಸ್ತೇನೆ.
ಹಾ, ಸಾರಿ ಸಾರಿ.
ಹಾ
ಹಾ ಹಾ ಸಾರಿ.
ಸ್ಟಾರ್ಟ್.
ಸುಮ್ನಿರ್ಲ. ಹಾ, ಕಾಣವಲ್ರಿ ಅದು ಕ್ಯಾಮ್ರಾದಾಗ.
ಹೆಂಗನ್ರಿ? ಹಾ ಅನ್ನೋ ಬದ್ಲಿ ಹಾ ಇಲ್ಲೇ ಬಿದ್ದೈತಲ್ಲ ಅಂತ ಇಷ್ಟನ್ರಿ. ಸ್ಟಾರ್ಟ್.
ಸುಮ್ನಿರ್ಲ. ಹೈ, ಇಲ್ಲೇ ಬಿದ್ದಿತ್ಲ ಅದ.
ತಗೋರಿ ಈಗ.
ತಗೊಂಡ ಹಾ ಇದ ಹುಡ್ಕ್ಯಾಡತ್ತಿದ್ದೆ ನಾನು.
ಈ ಪಿನ್ನ ಅಂತ ಹೇಳ್ಬೇಕು.
ಪಿನ್ನ ಹುಡ್ಕ್ಯಾಡತ್ತಿದ್ದೆ ನಾನು. ನಿನಗೆ ಸಿಕ್ಕಿತ್ತಂದ್ರೆ ನೀ ತೊಗೊಂಡು ಓಡ್ ಹೋಗ್ಬಿಡ್ತಿದ್ದಿ. ಸರಿ, ನಾ ಹೋಗ್ತೇನಂತೆ ಓಡ್ ಹೋಗ್ಬಿಡ್ರಿ ನೀವು. ನೀವು ಒಂಥರ ಮಾಡ್ಕೊಂಡು ನಿಂದ್ರಿ. ಹಾಂ, ಸ್ಟಾರ್ಟ್.
ತಮ್ಮ ನೋಡಿಲ್ಲ, ಇದನ್ನ ಹುಡುಕಾತಿದ್ದೆ ನಾ ಇಷ್ಟು ದಿನ. ಈ ಪಿನ್ ಸಿಗ್ಲಿಲ್ಲ ಅಂದ್ರೆ ಮುಗ್ದ ಹೋಗಿತ್ತು. ತಪ್ಪಾತು.
ಹಾಂ, ಖುಷಿ ಐತ್ರಿ. ಸ್ಟಾರ್ಟ್.
ನೋಡಿ ತಮ್ಮ, ಇಷ್ಟೊತ್ತನ ನಾ ಈ ಪಿನ್ ಹುಡುಕಾತಿದ್ದೆ ಗೊತ್ತು? ನಿಂಗೆ ಸಿಕ್ಕಿತ್ತಂದ್ರೆ ತಗೊಂಡ್ ಹೋಗ್ಬಿಡ್ತಿದ್ದಿ, ನಾ ನಿಂಗೆ ಕೊಡಂಗಿಲ್ಲ. ಬಾಯ್.
ಮುಗೀತ್.
ಮುಗೀತಾ?
ಮುಗೀತ್ ನೋಡು.
ಹೋಗು, ಮನಿಗೆ ಹೋಗು, ನಡಿ.
ಹೋಗೋಣ.
ನಡಿ, ಹೋಗು, ಮನಿಗೆ ಹೋಗು.
ಈ ಕಡೆ ಐತು ಅಣ್ಣ.
ಇಲ್ಲ, ನೀ ಈಚೆ ಕಡೆ ಹೋಗು.
ಈ ಕಡೆ ಐತ್ ಮನಿ.
ಏ ಬೇಡ ಬೇಡ, ಈಚೆ ಕಡೆ ನೀನು.
ಈ ಕಡೆ ಐತು ಅಣ್ಣ ಮನಿ.
ಈಚೆ ಕಡೆ ಹೋಗು.
ಇನ್ನೊಂದು ಸ್ವಲ್ಪ ಒಮ್ಮೆ ಸಿಕ್ಕಿತ್ತಂದ್ರೆ ತಗೊಂಡು ಹೋಗ್ಬಿಡ್ತೇನ.
ಅಯ್ಯಯ್ಯೋ, ಎದಕ್ರಿ?
ಬಾಯ್ ಅಂತಂದ್ರೆ.
ಮತ್ತೆ ಏನ್ ಅನ್ಬೇಕ್ರಿ?
ನೋಡಿ ತಮ್ಮ, ಪಿನ್ನ ಹುಡ್ಕಾಕತ್ತಿದ್ದೆ ನಾನು, ಸಿಕ್ತಪ್ಪ. ನಿನಗ್ ಸಿಕ್ಕಿತ್ತಂದ್ರ ನೀ ತಗೊಂಡು ಓಡ್ ಹೋಗ್ಬಿಡ್ತಿದ್ದಿ, ಅದಕ್ಕ ಹೇಳಿಲ್ಲ ನಾ ನಿನಗೆ. ಹೋಗ್ ಹೋಗ್, ನಾ ಹೋಗ್ತೇನಿ.
ನೋಡಿಲ್ದಮ್ಮ, ಪಿನ್ ಸಿಕ್ತಿದ್ದನೋ ಹುಡುಕಾತಿದ್ದೆ, ನಿಂಗೆ ಸಿಕ್ಕಿದ್ರೆ ನೀ ತಗೊಂಡು ಹೋಗ್ಬಿಡ್ತಿದ್ದಿ. ನನ್ನ ಬಾಯ್ ಅಂತ ಹೇಳಿ ಹೋಗ್ಬಿಡ್ತೀನಿ.
ಸ್ಟಾರ್ಟ್.
ಅಯ್ಯೋ ತಮ್ಮ, ನಾ ಇಷ್ಟೊತ್ತನ ಇದನ್ನ ಹುಡುಕಾತಿದ್ದೆ ಪಿನ್. ನಿಂಗ್ ಸಿಕ್ಕಿತಂದ್ರೆ ನೀ ತಗೊಂಡು ಹೋಗ್ಬಿಡ್ತಿದ್ದಿ, ನಾನು ನಿಂಗೆ ಕೊಡಂಗಿಲ್ಲ ಇದನ್ನೇನ. ಹೋಗ್ಬಿಡ್ತೀನಿ ನಾ, ಬಾಯ್.
ಅಕ್ಕ, ಬಾ ತುಟ್ಟೈತ್ ನೋಡದ.